ಸಾಕಷ್ಟು ವಿಷಯಗಳನ್ನ ಅವರ ಅನುಯಾಯಿಗಳು ಹೇಳಿದರು. ಅವರು ಸಹ ವೈಯಕ್ತಿಕ ಹುಟ್ಟಿಂದ ಅಥವಾ ಇಲ್ಲಿಯವರೆಗೂ ಅವ್ರು ಏನು ಅಂತಕ್ಕಂಥ ಯಾವ ರಂಗದಲ್ಲಿ ಏನೇನು ಸಮಾಜ ಸೇವೆ ಮಾಡಿದ್ರು, ಏನೇನು ಕಲಿಸಿದ್ರು, ಏನೇನು ಸೇವೆ ಮಾಡಿದ್ರು ಅಂತಕ್ಕಂಥ ಸ್ವತಃ ಹೇಳಿದರು. ನಾನು ಕಂಡಂಥ ತೀರ್ಥಲಿಂಗಪ್ಪ ಅಂತ ಹೇಳಿದ್ರೆ, ಅವ್ರಿಗೆ ಇತ್ತೀಚೆಗೆ ಬಸವಗೌಡರು ಬಸವಗೌಡರು ರಾಜಕೀಯಕ್ಕೆ ಬಂದಾಗ ಅವರು ಸಹ ಅವ್ರ ಜೊತೆ ಸಹಭಾಗಿ ನಮ್ಮ ತಾಲೂಕಿನ ಸಮಾಜ ಸೇವೆ ಮಾಡ್ತಾರೆ. ಅದಕ್ಕಿಂತ ಹಿಂದೆ ಅವರಿಗೆ ಅವರಿಗೆ ಮೂರು ಹೆಚ್ಚಿಗೆ ಮೂವತ್ತು ವರ್ಷದ ಹಿಂದೆ ಅವರು ನಿವೃತ್ತಿ ಆಗಿದ್ರು. ಸಹಕಾರ ಇಲಾಖೆಯಲ್ಲಿ ಸೇವೆ ಮಾಡಿದರು. ಅವ್ರು ಸೇವೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅವ್ರು ದಾವಣಗೆರೆ ಜಿಲ್ಲೆಯಲ್ಲಿ ಹೆಚ್ಚು ದಾವಣಗೆರೆ ಸೇವೆ ಮಾಡಿದ್ರು. ಅವಾಗಿನ ಚಿತ್ರದುರ್ಗ ಜಿಲ್ಲೆಯಲ್ಲಿತ್ತು, ಅವರು ಒಳಗಾಗ ಶಿವಮೊಗ್ಗ ಜಿಲ್ಲೆಯಲ್ಲಿತ್ತು. ಅವ್ರು ದಾವಣಗೆರೆಯಲ್ಲಿ ಆಗಲಿ ಬೇರೆ ಕಡೆ ಸಹಕಾರ ಸಹಕಾರಕ್ಕೆ ಸೇವೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಸಾಕಷ್ಟು ಸಂಘ ಸಂಸ್ಥೆಗಳನ್ನ ನೋಂದಣಿ ಮಾಡಿ ಅವುಗಳ ಬುದ್ಧಿವಾದ ಹೇಳಿ ನೀತಿ ಪಾಠ ಹೇಳಿ ಯಾವ ರೀತಿಯಲ್ಲಿ ಆ ಸಂಘಗಳು ಜೀವನದಲ್ಲಿ ಮುಂದೆ ಭವಿಷ್ಯದಲ್ಲಿ ಯಾವ ರೀತಿಯ ಲಾಭ ಪಡ್ಕೋಬಹುದು, ಯಾವ ರೀತಿ ಸಾಮಾನ್ಯ ಜನಕ್ಕೆ ಸೇವೆ ಮಾಡುವುದು ಅಂತಕ್ಕಂಥ ಕೂರಿಸಿ ಚಾ ಕುಡಿಸಿ ಪಾಠ ಹೇಳಿ ಆಮೇಲೆ ಲೈಸೆನ್ಸ್ ಕೊಟ್ಟಂತ ವ್ಯಕ್ತಿ ತೀರ್ಥಲಿಂಗಪ್ಪ. ಈಗಲೂ ಸಹ ನೋಡ್ತೇವೆ, ಅದು ಆಗಿನ ಕಾಲ, ಇಪ್ಪತ್ತೈದು ವರ್ಷ ಮೂವತ್ತು ವರ್ಷ ಹಿಂದಿನ ಕಾಲ. ಈ ಈ ನಮ್ಮ ಕಾಲ ಇದು. ಈ ನಮ್ಮ ಕಾಲ ಹೆಂಗತ್ತಪ್ಪ ಈ ಸಹಕಾರ ಸಂಘ ಅಂತಂದ್ರೆ, ನಾವೆಲ್ಲ ಬಂದಂತ ಹೇಳಿ ಎಲ್ಲ ಮಾಡ್ಕೊಂಡು ನೋಡಪ್ಪ, ಬಹಳ ಚೆನ್ನಾಗಿ ಗಟ್ಟು ಹುಡುಗರು ನೀನು, ಎಲ್ಲೆವರು ಗಟ್ಟು ಹೊಡ್ಕೊಂಡಿದ್ರೆ ಅದು ಗೋಲ್ಗಟ್ಟೆ ಹೊಡೆದ್ರೆ ಅದೆಲ್ಲ ಮನ್ನಾ ಮಾಡೋ ರೀತಿಯಲ್ಲಿ ತಕ್ಕ ಆಗ್ತದೆ. ಕಾನೂನು ತಿದ್ದುಪಡಿ ಮಾಡ್ಕೊಂಡು ಓದ್ತಾರೆ, ಉಳಿಸುವಂತ ಜನ ಜೊತೆಗೆ ಸಾಕಷ್ಟು ಪ್ರಶಸ್ತಿ ತಗೋಬೇಕು ಅಂತಕ್ಕಂಥ ರೀತಿಯಲ್ಲಿ ನಮ್ಮ ಸಹಕಾರ ಸಂಘಗಳು ನಡೆದರೆ ಅದಕ್ಕೆ ನಾವು ರಾಜಕಾರಣಿಗಳು ಸಹ ಕಾರಣ, ನಾವು ಕಾರಣ ಅಲ್ಲ ಅಂತಕ್ಕಂಥ ಹೇಳ್ತಕ್ಕಂಥದ್ದು ನಾವು ಸಹ ಅದರ ಕಾರಣದಲ್ಲಿ ನಿಮ್ಮದು ಸ್ವಲ್ಪ ಪಾತ್ರ ಅಂತ ಹೇಳಿದ್ರೆ ತಪ್ಪಾಗುತ್ತಿಲ್ಲ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಅಷ್ಟು ನಿಷ್ಠೆಯಿಂದ ಮಾಡಿದಂಥ ತೀರ್ಥಲಿಂಗಪ್ಪ ನಮ್ಮ ಕಣ್ಮುಂದೆ ಇದ್ದಾರೆ ಇವತ್ತು. ಅವ್ರಿಗೆ ಎಷ್ಟು ಸಮಾಜದ ಬಗ್ಗೆ ಕಾಳಜಿ ಇತ್ತು ಅಂತಂದ್ರೆ ಗ್ರಾಮದ ಬಗ್ಗೆ ಅಷ್ಟೇ ಕಾಳಜಿ. ಬಸವಗೌಡರು ಕಾಲಾಗ ನಾನು ಎಪ್ಪತ್ತೈದರಿಂದ ಇಲ್ಲಿವರೆಗೂ ಅವರು ರಾಯಪಟ್ಟಿ ಮೇಲೆ ನಾನು ನೋಡ್ಕೊಳ್ಳಿಲ್ಲ. ಅವರೆಲ್ಲೇ ನಮ್ಮ ಇಲ್ಲಿ ಬಂದು ಇಲ್ಲೇ ಸಿಲ್ಲ ಗ್ರಾಮದ ಬಗ್ಗೆ, ತಾಲೂಕು ಬಗ್ಗೆ, ಸಾರ್ವಜನಿಕ ಏನು ಆಗಬೇಕು ಅನ್ನೋದನ್ನ ಕೇಳ್ತಾ ಇದ್ವಲ್ಲ, ಎಂದೂ ಸಹ ಜೀವನದಲ್ಲಿ ಇಲ್ಲೇ ಎಂಬತ್ತೆಂಟು ಎಂಬ ಎಂಬತ್ತೊಂಬತ್ತು ವರ್ಷ ವಯಸ್ಸು ಎಲ್ಲಿ ಸಹ ವೈಯಕ್ತಿಕವಾಗಿ ಏನು ನಮ್ಮದಾಗಿ ರಾಜಕಾರಣದ ಸಾಮಾಜಿಕವಾಗಿ ಕೂಡುವುದನ್ನು ಕೇಳಿ ಅಂತ ವ್ಯಕ್ತಿ ತೀರ್ಥಲಿಂಗಪ್ಪರು ಅಂತಕ್ಕಂಥ ಮಾತನ್ನು ಸಂದರ್ಭದಲ್ಲಿ ಸಮಾಜದ ಬಗ್ಗೆ ಅಷ್ಟೇ ಕಾಳಜಿ. ಎಷ್ಟು ಕಾಳಜಿ ಅಂದರೆ ಗುರುಗಳು ಜವಾಬ್ದಾರಿ ವಹಿಸಿದ್ರು. ನಮ್ಮ ನಮ್ಮ ದಾನಿಹಳ್ಳಿ ನ್ಯಾಮತಿ ಪಕ್ಕ ದಾನಿಹಳ್ಳಿ ಶ ಪ್ರಾಥಮಿಕ ಶಾಲೆಯಿಂದ ನಾವು ಪ್ರಾರಂಭ ಮಾಡಿದಾಗ L K G L K G U K G ಮಾಡ್ಕೊಂಡು ಪ್ರಾಥಮಿಕ ವಿದ್ಯಾಲಯ ಪ್ರೌಢಶಾಲೆಯನ್ನು ಉತ್ತಮವಾದ ಆ ಸಮಿತಿಯನ್ನು ಹೊಂದ್ಕೊಂಡು ಅದನ್ನು ಸದಸ್ಯರು ಕಾರ್ಯದರ್ಶಿಗಳು ಇದ್ದಾರೆ. ಅವರ ಅಧ್ಯಕ್ಷತೆಯಲ್ಲಿ ಇವತ್ತು ಉತ್ತಮವಾದಂಥ ಫಲಿತಾಂಶವನ್ನು ಪಡೆತಕ್ಕಂಥ ನ್ಯಾಮತಿ ತಾಲೂಕಿನ ಖಾಸಗಿ ಪ್ರೌಢಶಾಲೆ ಗೌರವ ವಿದ್ಯಾಸಂಸ್ಥೆ ಗುರು ನೇತೃತ್ವದಲ್ಲಿರ್ತಕ್ಕಂಥ ಪ್ರೌಢಶಾಲೆ ಅಧ್ಯಕ್ಷರು ತೀರ್ಥಲಿಂಗಪ್ಪನವರು ಬಹಳ ಹೆಮ್ಮೆಯಿಂದ ಈ ಸಂದರ್ಭದಲ್ಲಿ ನಾನು ಹೇಳಿಕ್ಕೆ. ಸಮಾಜ ಬಗ್ಗೆ ಅಷ್ಟೇ ಕಾಳಜಿ ಎರಡು ನಮಗೆ ಎರಡು ತಾಲೂಕಲ್ಲಿ ಹೊನ್ನಾಳಿ ನ್ಯಾಮತಿ ಮತ್ತು ಹೊನ್ನಾಳಿ ಎರಡೂ ಸಹ ಎರಡೂ ತಾಲೂಕು ಸಹ ಬಹಳ ಜನ ನಮ್ಮದೇ ತಾಲೂಕು ಅನ್ನೋ ರೀತಿಯಲ್ಲಿ ನಮ್ಮಲ್ಲ ಕಿವಿ ಕೆಲಸವನ್ನು ಮಾಡ್ತಕ್ಕಂಥ ತೀರ್ಥಲಿಂಗಪ್ಪನವರು ಇವತ್ತು ನಮ್ಮ ಕಣ್ಣು ಮುಂದೆ ಇದ್ದಾರೆ ಅಂತಕ್ಕಂಥ ಮಾತನ್ನು ಸಂದರ್ಭದಲ್ಲಿ ಗುರುಗಳ ಬಗ್ಗೆ ಅಷ್ಟೇ ಕಾಳಜಿ. ಅವರು ಎಷ್ಟು ಕಾಳಜಿ ಅಂದ್ರೆ ಅವ್ರು ಬೈದ್ರು ಬೈತಾರೆ, ಹೊಡೆದ್ರು ಅಂದ್ರೆ ಒಟ್ಟಿಗೆ ಗುರುಗಳು ಗುರುಗಳು ಏನು ಹೇಳ್ತಾರೆ ಅದನ್ನ ಕೇಳಬೇಕು ಬಂದಂಥದ್ದು. ಗುರುಗಳು ಅವ್ರ ಮನಸ್ಸು ಹಿಡಿಸಿದ್ರು ಕೆಲವು ಹೇಳಿದ್ದಾರೆ, ಆದರೂ ಸಹ ಇಲ್ಲ ಗುರು ಹೇಳಿದ್ರಪ್ಪ ಗುರು ಆದ್ಯತೆ ಪಾಲಿಸಿ ಬಂದಂಥ ಒಂದು ಅಂತಕ್ಕಂಥ ಮಾತ್ರ ಈ ಸಂದರ್ಭದಲ್ಲಿ ಸಾಕಷ್ಟು ದಾನ ಧರ್ಮ ಮಾಡಿ ಹೇಳಿದಷ್ಟೇ ಯಾರಿಗೂ ಹೇಳೋದಿಲ್ಲ, ಹೇಳ್ಕೋಬೇಕು. ಇವತ್ತು ನಮ್ಮ ಸ್ಕೂಲಿಗೆ ಹೇಳಬೇಕು ಅಂತಂದ್ರೆ ತರುಗಳ ಸ್ಕೂಲ್ ಮನೆಯಲ್ಲಿ ಸಾಕಷ್ಟು ದುಡ್ಡನ್ನು ಸ್ವಂತಕ್ಕಾಗಿ ಯಾರಿಗೂ ಹೇಳಿಲ್ಲ. ಆಮೇಲೆ ಪ್ರತಿ ದಿವಸ ನಾವು ಸ್ನೇಹಿತರು ಎಲ್ಲರೂ ಕೂತಿ ನಮ್ಮ ತರುಗಳ ದಾನಿಯಲ್ಲಿ ಶಾಲೆಗೆ ದಾನ ಮಾಡ್ತಿದ್ರು. ಬೀರ್ ಕೊಡ್ತೀರಿ, ಟೇಬಲ್ ಕೊಡ್ತೀರಿ, ಫ್ರಿಜ್ ಕೊಡ್ತೀರಿ, ಪ್ರತಿಯೊಂದು ಟೇಬಲ್ ಕುರ್ಚಿ ಆದಾಯ ಕೊಡ್ತೀರಿ. ಅದು ಕಾರಣೀಭೂತ ಗುರು ಆಶೀರ್ವಾದ, ತೀರ್ಥಲಿಂಗಪ್ಪನ ಶ್ರಮ ಅಂತಕ್ಕಂಥ ಹೇಳಿ ನಿಮ್ಮೆಲ್ಲರಿಗೂ ಸಹ ನನ್ನ ಸಂತೋಷ ಸಲ್ಲಿಸುವುದರಿಂದ ನಿಮ್ಮೆಲ್ಲರೂ ದಾನಿಗಳು ಸಹ ಅಭಿನಂದನೆ ಸಲ್ಲಿಸ್ತಾರೆ. ಈ ವಯಸ್ಸಿನಲ್ಲೂ ಸಹ ಅಲ್ಲಿಂದ ಇವತ್ತರೆಗೂ ಶಾಲೆ ಪ್ರಾರಂಭವಾದ ಇಲ್ಲೇ ವರ್ಷ ಹದಿನೈದು ವರ್ಷ ಇದೆ, ಇವತ್ತೊಂದು ಸಹ ಪ್ರತಿ ದಿವಸ ಬಸ್ಸಲ್ಲಿ ಬರ್ತಾರೆ. ಎಂಬತ್ತೆಂಟನೇ ವಯಸ್ಸಲ್ಲಿ ಬಸ್ಸಲ್ಲಿ ಬಂದು ಇಳಿದು ಮತ್ತೆ ನಡ್ಕೊಂಡು ಹೋಗಿ ಇವತ್ತು ಸಂಸ್ಥೆ ನೋಡ್ಕೊಂಡು ಮತ್ತೆ ಸಾಯಂಕಾಲ ಮನೆಗೆ ಬರ್ತಾ ಇದ್ದಾರೆ. ಇದು ಏನು ತ್ಯಾಗ ಅಂತಾರೆ, ಏನು ಯಾವುದು ಒಂದು ರೂಪಾಯಿ ಬಸ್ ಚಾರ್ಜ್ ಹಾಕಿದ್ದಾರೆ. ನಾವೆಲ್ಲ ಶಾಸಕರು ಶಾಸಕರೇ, ನಾವೆಲ್ಲ ಬೆಂಗಳೂರಿಗೆ ಹೋಗಿ ಕಾರ್ ಚಾರ್ಜ್ ಕೊಡ್ತೀವಿ, ಹೋಗಿ ಬಂದಕ್ಕೆ ಬರೋದಕ್ಕೆ ಊಟಕ್ಕೆ ತಿನ್ನೋಕ್ಕೆ ಮನೆಗೆ ನಿದ್ದೆ ಮಾಡಿದೆಲ್ಲ ಸರ್ಕಾರ ಸರ್ಕಾರ ಸಂಬಳ ಕೊಡುತ್ತೆ ನಮಗೆ. ಇವೇನಿಂದ ಸ್ವಂತ ಸ್ವಂತ ಹಣದಲ್ಲಿ ಪ್ರತಿ ದಿವಸ ಶಾಲೆಗೆ ಬಂದು ಈ ವಯಸ್ಸಲ್ಲಿ ಹೋಗ್ತಾ ಇದ್ದಾರೆ. ನಿಜವಾಗ್ಲೂ ಇದು ಇವಾಗ ಒಂದೇ ಒಂದು ಆಶ್ಚರ್ಯ ಸಂಗತಿ ಹೇಳ್ತಾನೆ, ಅವ್ರು ಬಿಲ್ಡಿಂಗ್ ಕಟ್ಟತಕ್ಕಂಥ ಸಂದರ್ಭ ನಾನು ಹೇಳಿದೆ. ಮತ್ತು ದಿವಂಗತ ಮಾಧು ಮಾಧುಗಳು ವೀರಾಪುರ ಅಂತ ಒಬ್ಬರಿದ್ರು, ಅವ್ರು ತೀರ್ಕೊಂಡು ಹೋಗ್ಬಿಟ್ರು. ಅವರು ಮತ್ತು ಪ್ರತಿ ದಿವಸ ಬಿಲ್ಡಿಂಗಿಗೆ ನೀರು ಹಿಡಿದು ಅಂತ ನಾವು ಕಂಡಿದ್ದೀವಿ. ಸ್ವಂತ ಮನೆಗೆ ನಡೆಯುವ ಕಚೇರಿಗೆ ಹೋಗ್ತದೆ ಅಂತ ಶಾಲೆಗೆ ಒಂದು ಐದು ಅಡಿ ನೀವು ನಂಬಿ ವಿಚಿತ್ರ ಆದರ್ಶ ದೇವರ ಆಶೀರ್ವಾದ ಗುರುಗಳ ಆಶೀರ್ವಾದ ಗೊತ್ತಿಲ್ಲ. ದೊಡ್ಡ ಪಿಲ್ಲರ್ ಹಾಕ್ಲಿಕ್ಕೆ ಅಂತ ಮೂರಡಿ ಮೂರಡಿ ನಾಲ್ಕು ಅಡಿ ಪಿಲ್ಲರ್ ತೆಗೆದಿದ್ರು. ಇಬ್ರು ನೋಡ್ತಾ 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 ಹಿಂದಕ್ಕೆ ಗುಡ್ಡಿಗೆ ಬಿದ್ಬಿಟ್ರು. ಆದ್ರೆ ಒಂದು ಹಿಂದೆ ಮನೇಲಿ ರಕ್ತ ಬರಲಿ ಏನು ಆಗಿಲ್ಲ ಅಂತಂದ್ರೆ ಎಲ್ಲರೂ ಬಹಳ ಆಶ್ಚರ್ಯ ಅನ್ನೋದು ಪವಾಡವಾದ ರೀತಿಯಲ್ಲಿ ಪಾರಾಗಿದ್ದರೆ ಇವತ್ತು ಸೇವೆ ಭಕ್ತಿ ಸಮಾಜಕ್ಕೆ ಸಂಸ್ಥೆಗೆ ಎಷ್ಟಿದೆ ಅಂತಕ್ಕಂಥದ್ದನ್ನು ತೋರಿಸ್ತಿರ್ತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಟ್ಟು ಅವರ ಶ್ರೀಮತಿಯವರ ಪಾರ್ವತಮ್ಮ ಅಂತ ಹೇಳ್ತಾ. ಯಾಕೆಂದ್ರೆ ಏನೇ ನಾವು ಒಂದು ಸಾರ್ವಜನಿಕ ಕೆಲಸ ಕೆಲಸ ಮಾಡೋದಂದ್ರೆ ತಾಯಿ ಅಂದ್ರೆ ಸಾಕಾಗಿಲ್ಲ, ಯಾರು ಮಾಡೋಕ್ಕಿಲ್ಲ. ಬೇರೆ ಈ ವಯಸ್ಸಾಗಿದ್ದು ಕುಂತ ನೀನಲ್ಲಿ ನಿನ್ನೇ ಹಚ್ಚಿದ್ದೆ, ನಿನ್ನೇ ಸ್ವಾಮಿ ಹಚ್ಚಿದ್ದೆ, ಸ್ಕೂಲ್ ಹಚ್ಚಿದ್ದೆ, ಹುಡುಗ ಬಿಡೋದು ಆ ತಾಯಿ ತ್ಯಾಗ ಎಲ್ಲರೂ ಪಾರ್ವತಮ್ಮನೂ ಸಹ ಈ ಸಂದರ್ಭದಲ್ಲಿ ಅವ್ರ ತ್ಯಾಗ, ಅವ್ರ ಮಂತ್ರದ ತ್ಯಾಗ ಎಲ್ಲರೂ ಸಹ ಈ ಸಂದರ್ಭ ಸಮಾಜದಿಂದ ಸ್ವಾಮಿ ಈ ಸಂದರ್ಭದಲ್ಲಿ ಆತ್ಮಕ್ಕೆ ಶಾಂತಿ ಕೊಡಲಿಕ್ಕೆ ಹೆಸರೇನೋ ಆಯ್ತು ಪಾರ್ವತಮ್ಮ ಇವರು ಇವ್ರಿಗೆ ಪರಮೇಶ್ವರ ಇರಲಿಲ್ಲ ಗೊತ್ತಿಲ್ಲ, ಅದು ಪಾರ್ವತಿ ಪರಮೇಶ್ವರ ಇದ್ದೇನು ಮಾಡಿ ಬರ್ತಂತ ಅಮ್ಮ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಟ್ಟು ಇವತ್ತು.
ಕೊನೆಯದಾಗಿ ನಿನ್ನೆ ದಿವಸ ನಾವು ರಾಜ್ಯ ಸರ್ಕಾರದ ವತಿಯಿಂದ ವಿಶ್ವ ನಾಯಕ ದಿನಾಚರಣೆ ಮಾಡಿದ್ವಿ. ವಿಶ್ವ ಕುವೆಂಪುರವರ ಫೋಟೋ ಇಟ್ಟು ಪೂಜೆ ಮಾಡಿ ಮಾಡಿದ್ವಿ. ಇವತ್ತು ನಾವು ಕೆ ಜೆ ಜೀವಂತವಾಗಿ ನಮ್ಮ ಶಿವಮೊಗ್ಗ ಜಿಲ್ಲೆ ಮತ್ತು ದಾವಣಗೆರೆ ಜಿಲ್ಲೆಯ ವಿಶ್ವ ನಾಯಕ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ನಮಗೆ ಭಗವಂತ ತಮ್ಮ ಆಶೀರ್ವಾದ ಕೊಡಲಿ ಅಂತಕ್ಕಂಥ ಮಾತು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ. ಕೊನೆಯದಾಗಿ ಒಂದು ಮಾತು ಹೇಳಿಕ್ಕೆ, ಭಾರಿ ಭಕ್ತ ಇತ್ತು. ದೇವ್ರ ಭಕ್ತ ಪ್ರಾರ್ಥನೆ ಮಾಡಿ ಮಾಡಿ ದೇವ್ರ ಪ್ರತ್ಯಕ್ಷ ಆಗಲಿಲ್ಲ. ಬರೀ ಏನು ಭಾಳ ಕಾಟ ಮೂರು ದಿವಸ ಓಡಾಡ್ಬಿಟ್ರು ನನ್ನ ಭಕ್ತ, ಏನಾದರೂ ಪ್ರತ್ಯಕ್ಷ ಕಾಣಬೇಕು ಅಂತ ಹೋಗಿ ದೇವ್ರು ಕೇಳಿದ, ಏನಪ್ಪ ಏನು ಮೂರು ದಿವಸ ಉಪವಾಸ ನಮ್ಮ ಪ್ರಾರ್ಥನೆ ಏನಪ್ಪ ಕೇಳಿ ನಿನಗೆ ಅಂತ. ಏನು ನಾನು ಇನ್ನೇನು ಆಸ್ತಿ ಅದು ಏನು ಕೇಳೋದು ಬಿಟ್ಟು ದೇವ್ರಿಗೆ ನಾನು ಒಂದೇ ಒಂದು ಆಸೆ ಈಡೇರಿಸಬೇಕು ಅಂತ. ಅನಿವಾರ್ಯ ಗುರುಗಳಾದ ದೇವರು ಭಕ್ತ ಕೇಳಿದ ತಥಾಸ್ತು ಅಂತ. ಅವನಿಗೆ ಒಬ್ಬ ದೊಡ್ಡ ವಯಸ್ಸಿನ ಮಗ ಇದ್ದ, ಮದುವೆ ಆಗಿದ್ದು. ಆ ಒಬ್ಬನೇ ಮಗ, ಅಪಾರವಾದ ಆಸ್ತಿ ಇತ್ತು. ಆ ಭಕ್ತ ದೇವರನ್ನು ಏನು ಕೇಳಿದ ಅಂದ್ರೆ, ದೇವಾ ಈ ಜೀವನದಲ್ಲಿ ನಾನು ನನ್ನ ಒಂದು ಮೊಮ್ಮಗನ ಮದುವೆ ಕಣ್ತುಂಬ ನೋಡಿ ಸಾಯ್ಬೇಕು ಅಂತ ತೋರ್ಬೋದು. ದೇವರು ತಥಾಸ್ತು ಅಂತ. ಅಂದ್ರೆ ಮಗು ಮದುವೆ ಆಗ್ಬೇಕು, ಅವನು ಹುಟ್ಟಬೇಕು, ಅವನು ಹದಿನೆಂಟು ವರ್ಷ ಆಗ್ಬೇಕು, ಅವನು ಮಂತ್ರಿ ಆಗ್ಬೇಕು, ಆ ಆಸ್ಥಾನ ಮಂತ್ರಿ ಆಗ್ಬೇಕು ಅಂತ ನೋಡ್ಬೇಕು ಅಂತಂದ್ರೆ ಅಲ್ಲಿ ಎಷ್ಟು ವರ್ಷ ಆಗ್ಬೇಕಾಗ ಒಂದು ಇಪ್ಪತ್ತೈದು ವರ್ಷ ಆಯಸ್ಸು ಅವ್ರು ಕೇಳಿದ. ನಾವು ಇವತ್ತು ಗುರುಗಳಲ್ಲಿ ಏನು ಕೇಳ್ಕೊಂತೀವಿ ಅಂತಂದ್ರೆ, ನಮಗೂ ಸಹ ನೂರ ಬಿಸಿಗೆ ನಮ್ಮ ಸಿದ್ಧಗಂಗಾ ಸ್ವಾಮಿಗಳಿಗೆ ನೂರ ಹದಿನೈದು ವರ್ಷ ಅಶಾತ್ ಆಗ ಬಾಳ ಬರುತ್ತಂತ ಆಶೀರ್ವಾದವನ್ನ ತೀರ್ಥಲಿಂಗಪ್ಪನ ಕೊಡ್ಬೇಕು ಗುರು ಕೋರಿಕೆ ನಾವು ಒಂದು ಇಪ್ಪತ್ತೈದು ವರ್ಷ ಆಯ್ತು ಯಾವುದೋ ಕೇಳ್ಕೊಂಡಾಗುತ್ತೆ ಅನ್ನೋ ಅನಿಸ್ತಾ ಇದ್ದೀವಿ. ನಿಜವಾಗ್ಲೂ ಈ ಸಂದರ್ಭದಲ್ಲಿ ಅವ್ರ ನಂತರದಲ್ಲಿ ಅವರು ತಾವು ಸಮಾಜದ ಎಲ್ಲರೂ ಸಹ ನನಗೆ ವಿಶೇಷವಾಗಿ ಅಧ್ಯಕ್ಷತೆ ವಹಿಸಿ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥದ್ದು ನನ್ನ ಜೀವನದ ನನ್ನ ಜೀವನದ ಪುಣ್ಯ ಅಂತ ಭಾವಿಸಿ ಈ ಪರಮ ನಮ್ಮ ಹಿರಿಯರ ದೇವರ ಗುರುಗಳ ಆಶೀರ್ವಾದ, ತಮ್ಮ ತಾಲೂಕಿನ ಆಶೀರ್ವಾದದಿಂದ ಈ ಒಂದು ಅವಕಾಶ ಸಿಕ್ಕತ್ತೆ ಅಂತ ನಾನು ಮಾಡಿ ತಮ್ಮೆಲ್ಲರಿಗೂ ಸಮಾಜ ಬಾಂಧವರಿಗೆ, ಭಕ್ತರಿಗೆ, ಎರಡೂ ಜಿಲ್ಲೆ ಮತ್ತು ಈ ರಾಜ್ಯ ಜನತೆಗೆ, ಕ್ಷೇತ್ರ ಜನತೆ ಪರವಾಗಿ ಮತ್ತೊಮ್ಮೆ ಅವ್ರ ಮನೆತನದ ಅಭಿನಂದಿಸಿ ಪೂಜೆಗೆ ವೇದಿಕೆ ಹೊಂದಿ ತಮ್ಮೆಲ್ಲರಿಗೂ ನಾನು ಮಾಡ್ಕೊಡ್ತೇನೆ. ಎಲ್ಲರಿಗೂ ಶುಭವಾಗಲಿ.
ಮಾಡ್ಕೊಬೇಕಾಗಿ ಸನ್ಮಾನ್ಯ ಡಿ ಜಿ ಶಾಂತನಗೌಡರು, ಶಾಸಕರು ಹೊನ್ನಾಳಿ ಕೇಳ್ಕೊಳ್ತಾ ಇದ್ದೀನಿ.